ಎಂಜಾಯ್ ಮಾಡಿದ್ವಿ. ಎಷ್ಟು ಎಂಜಾಯ್ ಮಾಡಿದ್ವೋ ಅಷ್ಟು ಟಯರ್ಡ್ ಆಗಿದೆ.
ಒಂದು ರಂಗೋಲಿ ಹಾಕ್ಬಿಟ್ರೆ ಇನ್ನೂ ತುಂಬ ಲಕ್ಷಣವಾಗಿರುತ್ತೆ ಅಂತ ಅನ್ಕೊಂಡು
ಒಂದು ಮನೆಗೆ ಸೊಸೆ ಆಗೋದು ಅಷ್ಟು ಈಸಿ ಅಲ್ಲ ಅನ್ನೋದು ಹೌದು.
10 ಗಂಟೆ ಕುತ್ಕೊಂಡಿದ್ದಕ್ಕೆ ಕರೆಕ್ಟಾಗಿ 11:30 11:45 ತನಕ ಬಟ್ಟೆ ಹೋಗಿದ್ದೀನಿ ಫ್ರೆಂಡ್ಸ್. ಅಷ್ಟು.
ಆದರೆ ನಾನು ತೊಗೊಳೋದು ಒಂದೇ ಒಂದು.
ಏನು ನೀನು ಮಾಡಿದ್ದು?
Yes, of course. Dust, ಧೂಳು, ಗಾಬು ಎಲ್ಲ ಬಿದ್ದು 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 ಮುಖ ಎಲ್ಲ ಕಪ್ಪಗಾಗ್ಬಿಟ್ಟಿದೆ.
ನಮಗೆ ನಾವೇ ಬಿಲ್ಡಪ್ ಕೊಟ್ಕೋಬೇಕು ಫ್ರೆಂಡ್ಸ್, ನಮ್ಗೆ ಯಾರೂ ಬಿಲ್ಡಪ್ ಕೊಡಲ್ಲ. ಹಾಗಾಗಿ ನಮ್ಗೆ ನಾವೇ ಬಿಲ್ಡಪ್ ಕೊಟ್ಕೊಂಡು
ಕುಂತಿದ್ದೀನಿ. ಟೇಬಲ್ ಎಷ್ಟು ವಿಚಿತ್ರವಾಗಿ ಎಷ್ಟು ವಿಕಾರವಾಗಿದೆ ಅಂದ್ಬಿಟ್ಟು ಇದೆ.
ಎಂಜಾಯ್ ಮಾಡಿದೆ, ಮೂಡ್ ಆಫ್ ಆಗೈತೆ ಇವಾಗ.
ಇವಾಗ ಮೂಡ್ ಆಫ್ ಆಗೈತಾ? ಎತ್ತೋದು, ಮಡ್ಸೋದು, ತೊಳೆಯೋದು, ಉಜ್ಜೋದು, ಬೆಳಗೋದು, ಯಪ್ಪ ದೇವ್ರೇ. ನೀವು ಕೇಳ್ಬೋದು, ಪಾನಿಪುರಿ ಗೋಬಿ ಮಂಚೂರಿಯಲ್ಲಿ ಏನು ಬರಲ್ಲ ಭವಾನಿ ಅಂತ.
ಎವ್ರಿ ಡೇ ಒಂದು ನೋಟಲ್ಲಿ ಬರ್ದಿರ್ತೀವಿ ಎಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ ಮತ್ತು.
ತುಂಬ ಜನಕ್ಕೆ ಚಿಕನ್ ಗ್ರೇವಿ, ಕಬಾಬು, ಆಮೇಲೆ ಪಾಯಸ ಎಲ್ಲ. ಈ ಬಳೆ ದಡಮ್ ಬುಡಮ್ ದಡಮ್ ಬುಡಮ್ ಅಂತೈತೆ ಫ್ರೆಂಡ್ಸ್ ನಂಗೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to our channel. Finally friends, finally ನಾವು ಮನೆಗೆ ಬಂದು ಲ್ಯಾಂಡ್ ಆಗಿದ್ದೀವಿ. ಇವಾಗೆಲ್ಲ ನಿನ್ನೆ ಸಂಜೆನೇ ಬಂದ್ವಿ, ಅಂದರೆ ಶುಕ್ರವಾರ ಸಂಜೆ 6 ಗಂಟೆ 6:30 ಸಮಥಿಂಗ್ ಆಗಿತ್ತು ಮನೆಗೆ ಬರೋಷ್ಟರಲ್ಲಿ. ಸೊ ಇವಾಗ ಶನಿವಾರದ ವ್ಲಾಗ್ ಇದು. ಶನಿವಾರ ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ಈ ವಿಡಿಯೋ ನೋಡೋಷ್ಟ್ರಲ್ಲಿ ನಿಮಗೆ ನಮ್ಮ ಊರಹಬ್ಬದ ಎಲ್ಲ ವೀಡಿಯೋನ ಹಾಕ್ಬಿಟ್ಟಿದ್ದೀನಿ, ನೋಡಿರ್ತೀರ ನೀವು. ನಿಜ ಹೇಳ್ತೀನಿ, ಶುಕ್ರವಾರ ಬರಬೇಕಾದ್ರೆ ಶುಕ್ರವಾರ ಮಾರ್ನಿಂಗಿಂದ ವ್ಲಾಗ್ನ ಮಾಡೋಣ ಅಂದ್ಕೊಂಡೆ. 2 ದಿನ ವ್ಲಾಗ್ ಮಾಡಿದ್ದೀನಿ. ವ್ಲಾಗ್ ಮೀನ್ಸ್ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅಂದರೆ ಗುರುವಾರ, ಬುಧವಾರ, ಮಂಗಳವಾರ ಎಲ್ಲನೂ. ಸೊ ಆದರೆ ನಮಗೆ ಶುಕ್ರವಾರ ಮಾಡೋಕ್ಕೆ ಆಗಿಲ್ಲ, ಫುಲ್ಲು ಟಯರ್ಡ್ ಫ್ರೆಂಡ್ಸ್. ಗುರುವಾರ ಮಟನ್ ಫಂಕ್ಷನ್, ಗುರುವಾರನೂ ವ್ಲಾಗ್ ಮಾಡಿಲ್ಲ. ಹೌದು, ಹೇಳೋದು ಮರ್ತೆ, ಗುರುವಾರನೂ ವ್ಲಾಗ್ ಮಾಡಿಲ್ಲ ನಾನು. Because ಬೆಳಗ್ಗೆಯಿಂದ ಮಟನ್ ಫಂಕ್ಷನ್ಗೆ ಇಷ್ಟೆಲ್ಲ ಕೆಲಸ ಇರುತ್ತೆ, ಇಷ್ಟೆಲ್ಲ ಟಯರ್ಡ್ ಆಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸಖತ್ ಟಯರ್ಡ್ ಆಗಿಬಿಡ್ತು ಮಾತ್ರ. ಆದರೆ ತುಂಬ ಎಂಜಾಯ್ ಮಾಡಿದ್ವಿ. ಎಷ್ಟು ಎಂಜಾಯ್ ಮಾಡಿದ್ವೋ ಅಷ್ಟು ಟಯರ್ಡ್ ಆಗಿದೆ. ಸಖತ್ ಒಂಥರ ಡಿಫ್ರೆಂಟ್ ಫೀಲಿಂಗ್ಸ್ ಫ್ರೆಂಡ್ಸ್. ಒಂದು ಮನೆಗೆ ಸೊಸೆ ಆಗೋದು ಅಷ್ಟು ಈಸಿ ಅಲ್ಲ ಅನ್ನೋದು ಹೌದು. ಈ ಥರ ವಿಷಯಗಳಲ್ಲೇ, ಈ ಥರ ಹಬ್ಬ ಹರಿದಿನಗಳು ಬಂದಾಗಲೇ ಗೊತ್ತಾಗೋದು ಹೆಣ್ಮಕ್ಳು ಏನೇನೆಲ್ಲ ಬದಲಾವಣೆಗಳಾಗಿದ್ದಾವೆ ಅಂತ ಅಂದ್ಬಿಟ್ಟು. ಆದರೆ ಈ ಏನು ದಿನಗಳಿದಾವೆ ಇದನ್ನ ಇಟ್ಕೊಂಡೇ ಜನ ಜಡ್ಜ್ ಮಾಡುವಂಥದ್ದು. ಸೊ ಅವಳಂದ್ರೆ ಏನು, ಅವಳ ಹೇಗೆ, ಏನು ಎಲ್ಲ ಕತೆಗಳು ಅಂದ್ಬಿಟ್ಟು. ಸೊ ಫೈನಲಿ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಶುಕ್ರವಾರ ಮಾರ್ನಿಂಗಿಂದ ವ್ಲಾಗ್ನ ಮಾಡ್ಕೊಬರೋಣ ಅಂದ್ಕೊಂಡೆ. ಬರ್ಬೇಕಾರೆಲ್ಲ ಎಷ್ಟೊಂದು ಚೆನ್ನಾಗಿತ್ತು, ಕಂಟೆಂಟ್ ಎಲ್ಲ ಇತ್ತು. ಬಟ್ ವೀಡಿಯೋ ಮಾಡೋಷ್ಟು, ನಿಜ ಹೇಳ್ತೀನಿ ಫ್ರೆಂಡ್ಸ್, ವೀಡಿಯೋ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ, ಬಾಡಿ ಸಪೋರ್ಟ್ ಮಾಡಿಲ್ಲ, ಮೈಂಡ್ ಸಪೋರ್ಟ್ ಮಾಡಿಲ್ಲ. ಒಂಥರ ಟಯರ್ಡು, ಸುಸ್ತು, ಮೈಕೈ ಎಲ್ಲ ನೋವು, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಫೀಲಿಂಗ್ಸ್ ಫ್ರೆಂಡ್ಸ್. ಹಾಗಾಗಿ ಏನು ಮಾಡ್ಕೊಂಡಿಲ್ಲ. ಮನೆ ಆಟೋದಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಂಡೇ ಮನೆಗೆ ಬಂದು ರಿಲ್ಯಾಕ್ಸ್ ಆಗಿ ಮತ್ತು ಸಂಜೆ ನಾನು ನೈಟ್ ಅಡುಗೆ ಮಾಡಿ ತಿಂದ್ಬಿಟ್ಟು ನೈಟ್ ಮಲಗಿದ್ಕೆ ಇವತ್ತು ಬೆಳಗ್ಗೆ 10 ಗಂಟೆ ವೇಕಪ್ಪು. ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಎದ್ದು ಅನ್ನ ಮಾಡಿ ಟೊಮೆಟೊ ಗೊಜ್ಜು ಮಾಡಿದ್ದೀನಿ. ಅವ್ರು ಬಂದು ತಿಂದ್ಬಿಟ್ಟು ಇವಾಗ ಜಸ್ಟ್ ಹೋದರು. ಅದೊಂದು ಚಿಕ್ಕ ಕ್ಲಿಪ್ ಮಾಡಿದ್ದೀನಿ, ಮುಂದೆ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಒಂದೇ ವಾರಕ್ಕೆ ತುಂಬ ಕಪ್ಪಗಾಗ್ಬಿಟ್ಟಿದ್ದೀನಲ್ವ. ಸೋಮವಾರ ಹೋಗಿದ್ದು, ಶುಕ್ರವಾರ ಬಂದಿದ್ದು, ಸೊ ಅಷ್ಟಕ್ಕೆ ಕಪ್ಪಗಾಗಿದ್ದೀನಿ ಅನಿಸ್ತಿದೆ ಮುಖ ಎಲ್ಲ ಒಂಥರ. ಅಂದರೆ ಫುಲ್ಲು ಬಿಸಿಲಿತ್ತು, ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ ಎಂಜಾಯ್ ಮಾಡಿದ್ದೀನಿ. ಅಷ್ಟೇ ಟಯರ್ಡ್ ಕೂಡ ಆಗಿದೆ. ಇನ್ನೂ ನಾನು ಸಹ ಹೋಗ್ಬೇಕಾದ್ರೆ ಇನ್ನೂ ಒಂದು ವಾರನೂ ಕೂಡ ಬೇಕಾಗುತ್ತೆ. ಯಾಕಂದರೆ ನಿದ್ದೆ ಸರಿಯಾಗಿಲ್ಲ, ಕೆಲಸ ಮಾಡಿ ಮಾಡಿ ಮೈಕೈ ನೋವು, ಎಲ್ಲ ಎಲ್ಲ ಫುಲ್ ಮಿಕ್ಸ್ಡ್ ಆಗಿಬಿಟ್ಟಿದೆ ಮಾತ್ರ. ಬಟ್ ಊರ ಹಬ್ಬ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಾನು ಕೈಯಾರೆ ನಾನೇ ತುಂಬ ಜನಕ್ಕೆ ಫಸ್ಟ್ ಟೈಮ್ ಫ್ರೆಂಡ್ಸ್ ತುಂಬ ಜನಕ್ಕೆ ಚಿಕನ್ ಗ್ರೇವಿ, ಕಬಾಬು, ಆಮೇಲೆ ಪಾಯಸ ಎಲ್ಲನೂ ಮಾಡಿದ್ದೆ. ನಮ್ಮ ಅತ್ತೆ ಚಿಕನ್ ಸಾರು ಮಟನ್ ಸಾರು ಮಾಡಿದರು. ಸೊ ಎಲ್ಲ ಮಾಡಿದ್ವಿ. ಬಟ್ ವೀಡಿಯೋ ಮಾಡೋಷ್ಟು ಟೈಮ್ ಇರಲಿಲ್ಲ. ನಿಮ್ಮ ಅಣ್ಣ ಅಂದರೆ ನಮ್ಮ ಮನೆಯವರು ಮನೆಯಲ್ಲೇ ಇರಲಿಲ್ವ ಅವ್ರು ವೀಡಿಯೋ ಮಾಡ್ಕೊಡೋಕ್ಕೆ. ಮತ್ತು ನಾನೇ ಮಾಡಿಕೊಂಡು ನಾನು ಮಾಡೋಕ್ಕಾಗಿಲ್ಲ, ಜನ ಇದ್ದರು ಮನೆಯಲ್ಲಿ. ಈ ಥರ ಇದ್ರೆ ಎಲ್ಲ ಮಧ್ಯೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಅಫ್ಕೋರ್ಸ್ ಫ್ರೆಂಡ್ಸ್, ಗುರುವಾರ ಮಾರ್ನಿಂಗಿಂದ ಒಂದು ಚಿಕ್ಕ ಪುಟ್ಟ ವ್ಲಾಗ್ ಕೂಡ ಮಾಡ್ಕೊಂಡಿಲ್ಲ. ಫುಲ್ಲು ಟಯರ್ಡು, ಫುಲ್ಲು ಬ್ಯುಸಿ. ಮನೆಗೆ ಜನ ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ, ಅವ್ರಿಗೆ ಊಟ ಹಾಕ್ತಾನೆ ಇದ್ದೀವಿ. ತಟ್ಟೆ ಎತ್ತೋದು, ಮಡ್ಸೋದು, ತೊಳೆಯೋದು, ಉಜ್ಜೋದು, ಬೆಳಗೋದು, ಯಪ್ಪ ದೇವರೇ ಚೆನ್ನಾಗಿತ್ತು ಫ್ರೆಂಡ್ಸ್, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಸೊ ಈ ಥರ ಹಬ್ಬ ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆಗೆ ಬಂದಿದ್ದೀವಿ. ಮನೆಗೆ ಬಂದಿದ್ದೆ ನೆಮ್ಮದಿ ಫುಲ್ಲು ನಿದ್ದೆ ಫ್ರೆಂಡ್ಸ್. ನೈಟ್ 12 ಗಂಟೆ 11:30ಗೆ ಮಲಗಿದ್ದಕ್ಕೆ ಬೆಳಗ್ಗೆ 10 ಗಂಟೆ ಕರೆಕ್ಟಾಗಿ ಎದ್ದಿದ್ದೀನಿ. ಸೊ ಇವಾಗ ನಮ್ಮ ಡೇ ಸ್ಟಾರ್ಟ್ ಆಗ್ತಿದೆ. ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದೀನಿ. ಇವಾಗ ಹೋಗಿ ನಾವು ಊಟ ಮಾಡ್ಕೊಬರ್ಬೇಕು. ಊಟ ಎಲ್ಲ ಫ್ರೆಂಡ್ಸ್ ನಾಷ್ಟಕ್ಕೆ ಊಟ ಮಾಡಿದ್ದೀನಿ. ಟೈಮ್ ಆಲ್ರೆಡಿ 12 ಗಂಟೆ ಆಗೋಯ್ತು ಇವಾಗ ಟಿಫನ್ ಮಾಡೋಷ್ಟರಲ್ಲಿ. ಸೊ ಇವಾಗ ತಿಂದ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತು ನಾನು I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋ ಅದನ್ನ ಲೈಕ್ ಎಲ್ಲ ಮಾಡಿ. ಸಬ್ಸ್ಕ್ರೈಬ್ ಲೈಕ್ ಮಾಡೋದ್ರಿಂದ ತುಂಬ ಮೋಟಿವೇಶನ್ ಆಗುತ್ತೆ ಜಾಸ್ತಿ ವೀಡಿಯೋಗಳನ್ನ ಮಾಡೋದಕ್ಕೆ. ಸೊ ಸ್ಟಾರ್ಟ್ ಮಾಡೋಣ ನೋಡಿ ಫ್ರೆಂಡ್ಸ್. ಈ ಬಳೆ ನಮ್ಮಮ್ಮ ಅಂತೀನಿ, ಅತ್ತೆ ತಗೊಟ್ಟಿದ್ದು. ಇದು ತೆಗ್ದಿಟ್ಟಿದ್ರು. ಬ್ಲ್ಯಾಕ್ ಬಳೆ ಬಿಚ್ಚಿಬಿಟ್ಟು ಮುಂದೆ ಹಾಕೋಣ ಅಂದ್ಕೊಂಡೆ, ಬಿಚ್ಚಕ್ಕೆ ಆಗಿಲ್ಲ ಫ್ರೆಂಡ್ಸ್. ಏನು ಮಾಡೋದು, ಬಿಚ್ಚಕ್ಕಾಗಿಲ್ಲ. ಈ ಬಳೆ ಇದೆಯಲ್ಲ ಹಿಂದೆಗಡೆ, ಆ ಬಳೆ ಬಿಚ್ಚಕ್ಕಾಗಿಲ್ಲ. ಹಿಂದೆ ಇರೋ ಬಳೆ ಕರಿ ಬಳೆ. ಆದರೆ ಗ್ರೀನ್ ಬಳೆ ಏನೇ ಬಳೆ ಹಾಕ್ಕೊಂಡ್ರು ಬ್ಲ್ಯಾಕ್ ಬಳೆ ಮುಂದೆ ಹಾಕ್ಕೋಬೇಕಂತೆ, ದೃಷ್ಟಿ ಆಗದೆ ಇರಲಿ ಅಂತ ಹಾಕೋದು ಕರಿ ಬಳೆನ. ಸೊ ಮುತ್ತೈದೆಯರಿಗಾಗಿರ್ಬೋದು ಅಥವಾ ಬಾಣಂತಿಯಲ್ಲಿ ಅದಕ್ಕೆ ಹಾಕೋದು. ಹಾಗಾಗಿ ಸೊ ಇಷ್ಟು ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋಣ ನೋಡಿ ಏನು ಎತ್ತಕ್ಕದೆ ಅಂದ್ಬಿಟ್ಟು. ಸರಿ, ಊರ ಹಬ್ಬಕ್ಕೆ ಹೋಗಿ ಏನೇ ಎಷ್ಟು ಚೆನ್ನಾಗಿತ್ತು, ಎಷ್ಟು ಎಕ್ಸ್ಪೀರಿಯನ್ಸ್ ಮಾಡಿದೆ, ಎಷ್ಟು ಎಂಜಾಯ್ ಮಾಡಿದೆ?
ಎಂಜಾಯ್ ಮಾಡಿದೆ, ಮೂಡ್ ಆಫ್ ಆಗೈತೆ ಇವಾಗ.
ಇವಾಗ ಮೂಡ್ ಆಫ್ ಆಗೈತಾ? ಯಾಕಂತಂದರೆ ನಮ್ಮ ಗಾಡಿದು ಗೇರ್ ಕಟ್ ಆಗಿದೆ ಅಂತ ಫ್ರೆಂಡ್ಸ್, ರಿವರ್ಸ್ ಗೇರು, ಅದಕ್ಕೆ ಮೂಡ್ ಆಫ್ ಆಗಿಬಿಟ್ಟಿದ್ದಾರೆ. ಬಟ್ ಹಬ್ಬನ ಸಕ್ಕತ್ತಾಗಿ ಸೂಪರಾಗಿ ಎಂಜಾಯ್ ಮಾಡಿದ್ದೀವಿ. ಅದಷ್ಟೇ ಟಯರ್ಡ್ ಕೂಡ ಆಗೈತೆ ಅಲ್ಲ ಪಾಪ? ಎಷ್ಟು ಎಂಜಾಯ್ ಮಾಡಿದ್ವಿ ಅಷ್ಟು ಟಯರ್ಡ್ ಆಗೈತಾನೆ.
2 ದಿನ 3 ದಿನ ರೆಸ್ಟ್ ಬೇಕು.
ಇನ್ನು ಒಂದು ವಾರ ಬೇಕು ನನಗಂತೂ, ನಾನು ಸರೋಗ್ಬೇಕಂದ್ರೆ.
ಹೋಗು, ಇಷ್ಟೊತ್ತವರೆಗೂ ಮಲಗಿದ್ಯಾ ತಾನೇ, ಹೋಗು.
ಸೊ ತಿಂದಾದ್ಮೇಲೆ ಏನು ಮಾಡಿದೆ ಅಂತಂದರೆ, ತಗೊಂಡು ತಟ್ಟೆ ಇಟ್ಬಿಟ್ಟೆ. ಇಟ್ಟಾದ್ಮೇಲೆ ಏನು ಮಾಡಿದೆ ಅಂತಂದರೆ, ಫೋನಲ್ಲಿ ವೀಡಿಯೋ ಎಡಿಟ್ ಮಾಡ್ಕೊಂಡು ಕೂತಿದ್ದೆ. ಸೊ ಟೈಮ್ ನೋಡ್ತಿದ್ದಂಗೆ 3 ಗಂಟೆ ಆಗೋಯ್ತು ಫ್ರೆಂಡ್ಸ್. 12 ಗಂಟೆಗೆ ತಿಂದೆ, 2 ಅವರ್ ಆದರೂ ಬೇಕೇ ಬೇಕು ವೀಡಿಯೋ ಎಡಿಟ್ ಮಾಡೋದಕ್ಕೆ. ಸೊ ಆಯಿತು, ಎಲ್ಲ ಮುಗೀತು. ಇವಾಗ ನಾವು ಹೋಗ್ಬಿಟ್ಟು ಕೆಲಸ ಮಾಡುವಂಥ ಸಮಯ. ತಮ್ಮನಲ್ಲಿ ಎಡಿಟಿಂಗ್ ಮಾಡೋದಕ್ಕೂ ಹಾಗೆ ವೀಡಿಯೋ ಎಡಿಟಿಂಗ್ ಅವು ಇವು ಫ್ರೆಂಡ್ಸ್. ಊರಿಂದ ಬಂದಲ್ವಾ, 2 ಡೇಸ್ ವೀಡಿಯೋನೇ ಹಾಕಿಲ್ಲ. ಕೆಲವೊಂದು ಜನ ಬಂದು ಇನ್ಸ್ಟಾಗ್ರಾಮಲ್ಲೂ ಕೇಳ್ತಿದ್ರು, ಮತ್ತು ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಸೊ ಯಾಕೆ 2 ಡೇಸ್ ಆಯಿತು ವೀಡಿಯೋಸ್ ಹಾಕ್ತಾಯಿಲ್ಲ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಬೇಗ ಬೇಗ ವೀಡಿಯೋಸ್ ಎಡಿಟ್ ಮಾಡಿ ಇವತ್ತು ಹಾಕಬೇಕು ಅಂದ್ಬಿಟ್ಟು ಎಡಿಟಿಂಗ್ ಎಲ್ಲ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಶನಿವಾರ ವ್ಲಾಗ್ನ ನೋಡಿರ್ತೀರ, ಸೊ ಭಾನುವಾರನೂ ವ್ಲಾಗ್ ಬರುತ್ತೆ. ಈ ವಿಡಿಯೋ ನೋಡೋದು ನೀವು ಯಾವಾಗ ಸೋಮವಾರನೋ ಮಂಗಳವಾರನೋ ನೋಡ್ತೀರ ಅಂತ ಅನಿಸುತ್ತೆ ಮೇ ಬಿ, ನನಗೆ ಗೊತ್ತಿಲ್ಲ ಯಾವಾಗ ಬರುತ್ತೆ ಅಂದ್ಬಿಟ್ಟು. ಯಾಕಂದರೆ ಊರಬ್ಬದ ವೀಡಿಯೋ ಎಡಿಟಿಂಗೇ ಇನ್ನೂ ತುಂಬ ಇದ್ದಾವೆ ಫ್ರೆಂಡ್ಸ್. ಹಂಗಾಗಿ ಎಡಿಟಿಂಗ್ ಎಲ್ಲ ಮುಗಿಸ್ದೆ. ನಾನು ಒಂದು ಸ್ವಲ್ಪ ಹೊತ್ತು ಮಾಡಿಬಿಟ್ಟು ನೆಕ್ಸ್ಟ್ ಮನೆ ಕೆಲಸ ಮಾಡೋಣ ಅಂದ್ಕೊಂಡೆ. ಬೆಳಗ್ಗೆಯಿಂದ ಒಂದು ಕೆಲಸ ಮಾಡಿಲ್ಲ ಫ್ರೆಂಡ್ಸ್. ಯಾವಾಗಲೂ ಮನೆ ಗುಡಿಸಿದ್ರೆ ಊಟ ಕೂಡ ಮಾಡ್ತಿರಲಿಲ್ಲ. ಬಟ್ ಇವತ್ತು ನಿಜ ಹೇಳ್ತೀನಿ, ಇನ್ನೂ ಮನೆ ಗುಡಿಸಿಲ್ಲ, ಪಾತ್ರೆಗಳು ತೊಳೆದಿಲ್ಲ, ಏನೂ ಅಡುಗೆ ಮನೆ ಕ್ಲೀನ್ ಮಾಡಿಲ್ಲ. ನೋಡಿ ಈ ಟೇಬಲ್ ಎಷ್ಟು ವಿಚಿತ್ರವಾಗಿ ಎಷ್ಟು ವಿಕಾರವಾಗಿದೆ ಅಂದ್ಬಿಟ್ಟು ಇದನ್ನೂ ಕೂಡ ಕ್ಲೀನ್ ಮಾಡಿಲ್ಲ. ಭವಾನಿ ಫುಲ್ ಅಂದರೆ ಫುಲ್ ಒಂಥರ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ರೆಸ್ಟ್ ಮಾಡ್ತಾ ಇದ್ರೂ ಟಯರ್ಡ್ ಹಂಗೆ ಇದೆ. ನಮ್ಮ ಮನೆಯವರು ಹೇಳೋದಕ್ಕೆ ಅವರು ಅಂದರು, ನಿಂಗೆ ಒಂದು 2-3 ಡೇಸ್ ಬೇಕು ಫುಲ್ ರಿಲ್ಯಾಕ್ಸ್ ಆಗೋದಕ್ಕೆ, ಹಾಗಾಗಿ ಏನಿಲ್ಲ ಬಿಡು ಅಂತಂದರು. ಸೊ ಈಗ ಹೋಗಿ ನಾನು ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆಗಳನ್ನ ತೊಳೆದ್ಬಿಟ್ಟು ಬಂದುಬಿಟ್ಟು ನೆಕ್ಸ್ಟ್ ಇವನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ನೆಕ್ಸ್ಟ್ ಹಂಗೆ ಮನೆಯೆಲ್ಲ ಗುಡಿಸಿ ಎಲ್ಲ ಪೂರ್ತಿ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಹಾಗಾಗಿ ಫಸ್ಟ್ ಹೋಗ್ಬಿಡೋಣ ಇವಾಗ ಅಡುಗೆ.
ಆಫ್ಟರ್ ಡೆಲಿವರಿ ನಾನು ಎಷ್ಟೇ ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಒಂದಲ್ಲ ಒಂದು ಕೆಲಸ ಇದ್ದೇ ಇರ್ತೈತೆ. ಯಾಕಂತಂದರೆ ಇರೋದೇ ನಾನೊಬ್ಳು, ಏನೇ ಕೆಲಸ ಇದ್ರೂ ನಾನೇ ಮಾಡಬೇಕಲ್ವ. ಹಾಗಾಗಿ ಮತ್ತೆ ಊರಿಗೆ ಹೋಗಿ ಬಂದಾಗ್ಲೂ ಊರಲ್ಲಿ ಅಷ್ಟೇ ಡೆಲಿವರಿ ಆಗಿ ಇನ್ನೇನು 7-8 ತಿಂಗಳಾಯ್ತು. ಇವಾಗಲೂ ಕೂಡ ಸುಮ್ಮನೆ ನಂಗೆ ಆ ನೋವು ಈ ನೋವು ಅಂತ ಕೂತ್ಕೊಂಡ್ರೆ ಆಗೋದಿಲ್ಲ. ಹಾಗಾಗಿ ಅಲ್ಲಿ ಯಾರಾ ಬೇರೆ ಕೆಲಸಗಳೆಲ್ಲ ಮಾಡಿಕೊಂಡು ಇಲ್ಲೂ ಮತ್ತೆ ಮನೆಗೆ ಬಂದಾಗ ಮನೆಗೆ ಬಂದು ದಿನಾನೇ ಕೆಲಸ ಫ್ರೆಂಡ್ಸ್. ಅಂದರೆ ಮನೆಯೆಲ್ಲ ಫುಲ್ಲು ಕ್ಲೀನಾಗಿತ್ತು, ಬಟ್ ಮಾಡ್ತಿದ್ದಿರೋ ಪಾತ್ರೆಗಳೆಲ್ಲ ತುಂಬ ಇತ್ತು. ನೈಟ್ ತೊಳೆದು ತಿಂದಿದ್ದೆಲ್ಲ ಹಾಗೆ ಇತ್ತು ಅನ್ನೋ ಕಾರಣ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಫಸ್ಟು ನೈಟ್ ಊಟ ಎಲ್ಲ ಎತ್ತಿಟ್ಟೆ, ಬೆಳಗ್ಗೆ ಮಾಡಿ ಸಾಂಬಾರೆಲ್ಲ ಎತ್ತಿಟ್ಟೆ, ಟೊಮೆಟೊ ಗೊಜ್ಜು ಬೆಳಗ್ಗೆ ಮಾಡಿದ್ದು ಹಾಗೆ ಇತ್ತು ಸರಿ ಅಂತ ಅದನ್ನು ಕೂಡ ಹಾಗೆ ಎತ್ತಿಟ್ಬಿಟ್ಟು ಇರೋ ಬರೋ ಪಾತ್ರೆ ಎಲ್ಲ ಇತ್ತು ಸಿಂಕಲ್ಲಿ ಹಾಕಿದೆ. ಸಿಂಕಲ್ಲಿ ಹಾಕಿದ ತಕ್ಷಣ ಗೊತ್ತಲ್ವ ಅದು ಸಿಂಕ್ ಬಾ ಬಾ ತೊಳಿ ತೊಳಿ ಅಂತ ಕರ್ದಂಗೆ ಆಗ್ತಾಯಿತ್ತು. ಸರಿ ಆಯ್ತು ಅಂದ್ಬಿಟ್ಟು ಹಂಗೆ ಹೋಗಿ ಪಟ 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 ಅಂತ ಬೇಗ ಬೇಗ ತೊಳೆಯೋಣ ಅಂತ ಬೇಗ ಬೇಗನೆ ತೊಳೆದೆ ಫ್ರೆಂಡ್ಸ್. ಈ ಗ್ಯಾಸು ಎಷ್ಟೇ ಉಜ್ಲಿ ಸ್ವಲ್ಪ ಗಲೀಜಾದರೂ ಹಾಗೇ ಆಗ್ತಾ ಇರ್ತೈತೆ. ಫೈನಲಿ ಗ್ಯಾಸು ಕೂಡ ಉಜ್ಕೋಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಪಾತ್ರೆಗಳನ್ನ ತೊಳಿತಾ ಇದ್ದೀನಿ. ಫಸ್ಟು ಡಿಸೈಡ್ ಮಾಡ್ಕೋಬೇಕು ಫ್ರೆಂಡ್ಸ್, ನಾವು ಏನೇನೆಲ್ಲ ಮಾಡಬೇಕು. ಇವಾಗ ಅಡುಗೆ ಮನೆಗೆ ಬಂದ ತಕ್ಷಣ ಅಡುಗೆ ಮನೇಲಿ ಏನೇನೆಲ್ಲ ಕೆಲಸ ಮಾಡಬೇಕು. ಲೈಕ್ ಏನು ಟೈಲ್ಸ್ ಉಜ್ಬೇಕಾ, ಮತ್ತು ಕೆಳಗಡೆ ಏನು ಸೆಲ್ಫ್ ಉಜ್ಬೇಕಾ, ಅಥವಾ ಪಾತ್ರೆಗಳು ಉಜ್ಬೇಕಾ, ಮತ್ತು ಏನಾದರೂ ಸಪ್ರೇಟಾಗಿ ಮತ್ತೆ ಏನಾದ್ರು ಹೊಸ್ದಾಗಿ ಉಜ್ಬೇಕಾ, ಎಲ್ಲ ಯೋಚನೆ ಮಾಡ್ಕೊಂಡು ಎಲ್ಲ ಫಸ್ಟೇ ಡಿಸೈಡ್ ಮಾಡ್ಕೊಬಿಡ್ತೀನಿ. ಇಷ್ಟೆಲ್ಲ ಇದ್ದಾವೆ, ಇಷ್ಟೆಲ್ಲ ಉಜ್ಬೇಕು ಅಂದ್ಬಿಟ್ಟು ಫಸ್ಟೇ ಡಿಸೈಡ್ ಮಾಡ್ಕೊಂಡು ಎಲ್ಲ ಕೂಡ ಪಾತ್ರೆಗಳನ್ನ ತಗೊಂಡು ಕ್ಲೀನಾಗಿ ಉಜ್ತಾ ಇದ್ದೀನಿ. ಈ ಸೋಪ್ ಆಯಿಲ್ನ ಹಾಗೆ ಬಳಸ್ತಾ ಇದ್ದೆ, ನೊರೆ ಕಮ್ಮಿ ಬರ್ತಾ ಇತ್ತು, ಕ್ಲೀನಾಗಿ ಏನಪ್ಪ ಹೇಳ್ತಾರೆ ಗಲೀಜು ಕ್ಲೀನಾಗಿ ಹೋಗ್ತಾ ಇರಲಿಲ್ಲ. ಇವಾಗ ಒಬ್ಬರು ಟ್ರಿಕ್ಸ್ ಹೇಳ್ಕೊಟ್ಟಿದ್ದಾರೆ, ಅವ್ರ ಹೆಸರು ಅರ್ಪಿತಾ ಅಂದ್ಬಿಟ್ಟು. ಅವರು ನಂಗೆ ಹೇಳಿದ್ರು ಸೋಪ್ ಆಯಿಲ್ ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉಜ್ಜಿ ತೊಳೆಯಿರಿ, ಅದು ಸರ್ಸ್ ಬರುತ್ತೆ ಅಂತ ಅಂದರೆ ತುಂಬ ದಿನ ಬಾಳಿಕೆ ಬರುತ್ತೆ, ಜಾಸ್ತಿ ದಿನ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಟ್ರಿಕ್ಸ್ನ ಯೂಸ್ ಏನೇ ಹೇಳ್ಕೊಟ್ಟಿದ್ದಾರೆ. ಅದನ್ನೇ ತಪ್ಪದೆ ಪಾಲಿಸ್ತಾ ಇದ್ದೀನಿ. ಹಾಗಾಗಿ ನೀರು ಹಾಕ್ಕೊಂಡು ಸೋಪ್ ಆಯಿಲ್ ಹಾಕ್ಕೊಂಡು ಇವಾಗ ಪಾತ್ರೆಗಳನ್ನ ಎಷ್ಟು ತಿಕ್ಕಿ ತಿಕ್ಕಿ ಉಜ್ತಾ ಇದೀನಿ ನೋಡಿ ಫ್ರೆಂಡ್ಸ್. ನನ್ನಂಗೆ ಪಾತ್ರೆ ಉಜ್ಜೋರು ಜಗತ್ತಲ್ಲಿ ಎಲ್ಲೂ ಸಿಕ್ಕಲ್ಲ ಅಲ್ವಾ ನಿಮಗೆ? ನಾವು ಹಂಗಂತ ಅನ್ಕೋಬೇಕು, ನಮಗೆ ನಾವೇ ಬಿಲ್ಡಪ್ ಕೊಟ್ಕೋಬೇಕು ಫ್ರೆಂಡ್ಸ್, ನಮ್ಗೆ ಯಾರೂ ಬಿಲ್ಡಪ್ ಕೊಡಲ್ಲ. ಹಾಗಾಗಿ ನಮ್ಗೆ ನಾವೇ ಬಿಲ್ಡಪ್ ಕೊಟ್ಕೊಂಡು ಪಾತ್ರೆಗಳು ಉಜ್ತಾ ಇದ್ದೀನಿ. ಪಾತ್ರೆಗಳೆಲ್ಲ ತೊಳೆದು ದಬ್ಬಾರ್ಲಾಕಿದ್ದೀನಿ ಫ್ರೆಂಡ್ಸ್ ಸೆಲ್ಫ್ ಮೇಲೆ. ಸೊ ನೆಕ್ಸ್ಟು ನಮ್ಮ ಗ್ಯಾಸ್ ಉಜ್ಜುವಂತಹ ಸಮಯ. ಇಲ್ಲೂ ಕೂಡ ಅಷ್ಟೇ ಸ್ವಲ್ಪ ಸೋಪು ಗೀಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಉಜ್ತಾ ಇದ್ದೀನಿ. ಈ ಬಳೆ ಸೌಂಡ್ ತಕದಿಮೆ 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 ಅಂತಿತ್ತು ಫ್ರೆಂಡ್ಸ್. ನನಗೆ ಈ ಬಳೆ ಸೌಂಡು ಜಾಸ್ತಿ ಬಂದರೆ ಆಗೋದೇ ಇಲ್ಲ, ಏನು ಮಾಡೋದು, ಹಾಕ್ಕೊಂಡಿದ್ದೀವಿ ಒಂದು 2 ದಿನ ಕೈಯಲ್ಲಿ ಇರಲಿ ಅಂದ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಗ್ಯಾಸೆಲ್ಲ ಉಜ್ಬಿಟ್ಟು ನೆಕ್ಸ್ಟ್ ನೀರು ಹಾಕಿ ಇದು ಕ್ಲೀನಾಗಿ ಒರೆಸ್ಕೊತಿದ್ದೀನಿ. ಬಟ್ಟೆಲ್ಲ ಉಜ್ಕೋಬೋದು, ಬಟ್ಟೆ ಎಲ್ಲ ಮತ್ತೆ ಯಾರು ಆರಿಸ್ತಾರೆ, ಅದು ಬೇಗ ಬೇರೆ ಆರಲ್ಲ, ಮನೆಯೆಲ್ಲ ಸ್ಮೆಲ್ ಬರುತ್ತೆ ಅನ್ನೋ ಕಾರಣಕ್ಕೆ ನೀರೆಲ್ಲ ಹಾಕ್ಕೊಂಡು ಉಜ್ಕೊಂಬಿಟ್ಟು ಅದಾದ್ಮೇಲೆ ನಾ ಡ್ರೈ ಬಟ್ಟೆ ತಗೊಂಡು ಒಂದ್ಸರಿ ಉಜ್ಕೊಬಿಡ್ತೀನಿ. ಆವಾಗ ಗ್ಯಾಸು ಕ್ಲೀನ್ ಆಗಿಬಿಡುತ್ತೆ, ಬಟ್ಟೆನೂ ಉಳಿದು ಬಿಡುತ್ತೆ, ಟೈಮು ಸೇವ್ ಆಗಿಬಿಡುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲ ಯೋಚನೆಗಳು ನಂದು. ಭವಾನಿ ಅಂದರೆ ಫುಲ್ ಬ್ರಿಲಿಯಂಟ್ ಅಂತ ಅರ್ಥ. ಅದು ಎವ್ರಿ ಟೈಮ್ ಎಕ್ಸ್ಪ್ಲನೇಷನ್ ಕೊಡೋದು ಬೇಡ, ನಿಮಗೆ ಗೊತ್ತು ನಾನು ಹೇಗೆ ಏನು ಎಲ್ಲನೂ. ಹಾಗಾಗಿ ಎಲ್ಲ ಕ್ಲೀನಾಗಿ ಉಜ್ಬಿಟ್ಟು ಮತ್ತು ಸೆಲ್ಫ್ ಕಲ್ಲೆಲ್ಲ ಕ್ಲೀನಾಗಿ ಉಜ್ಕೊಂಡು, ಅದನ್ನೇನಂತಾರೆ ಫ್ರೆಂಡ್ಸ್, ಅದನ್ನು ಉಜ್ತಾರಲ್ಲ, ಇದು ಸಿಂಕ್ ಕ್ಲೀನ್ ಮಾಡ್ತಾರಲ್ವ ಸ್ಟಿಕ್ಕು, ಅದನ್ನೇನಂತಾರೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನೊಂದ್ಸರಿ ಕ್ಲೀನಾಗಿ ಉಜ್ಕೊಂಡು ನೋಡಿದ್ರೆ ಏನು ಫ್ರೆಂಡ್ಸ್, ಈ ಥರ ಗ್ಯಾಸ್ ಫುಲ್ ಪಳ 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 ಅಂತ ಹೊಳಿತಾ ಇತ್ತು. ಒಂದು ರಂಗೋಲಿ ಹಾಕ್ಬಿಟ್ರೆ ಇನ್ನೂ ತುಂಬ ಲಕ್ಷ್ಮಿಯಾಗಿರುತ್ತೆ ಅಂತ ಅಂದ್ಕೊಂಡು ಈ ಅಷ್ಟಲಕ್ಷ್ಮಿದು ಬರುತ್ತಲ್ಲ ರಂಗೋಲಿ, ಚಿಕ್ಕ ರಂಗೋಲಿ, ಅದನ್ನ ಹಾಕೊಂಡು ಕ್ಲೀನ್ ಮಾಡ್ಕೊಂಡೆ. ನೆಕ್ಸ್ಟ್ ರೂಮಿಗೆ ಬಂದೆ. ನಿಮಗೆ ಗೊತ್ತು, ಆವಾಗಲೇ ತೋರಿಸಿದೆ ಎಷ್ಟೆಲ್ಲ ಕೆಟ್ಟದಾಗಿತ್ತು ನಮ್ಮ ರೂಮ್ ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೂಮಿಗೆ ಬಂದಿದ್ದೆ. ಒಂದೇ ಒಂದು ಕ್ಲೀನ್ ಮಾಡೋದ್ರ ಜೊತೆಗೆ ಫ್ರೆಂಡ್ಸ್, ಇದು ನೈಟ್ ಒಂದು ಲೆಕ್ಕ ಏನು ಬರೆಯೋದು ಮರ್ತೋಗ್ಬಿಟ್ಟಿದೆ. ಎವ್ರಿ ಡೇ ಒಂದು ನೋಟಲ್ಲಿ ಬರ್ದಿರ್ತೀವಿ ಎಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ ಮತ್ತು ಎಷ್ಟು ನಮ್ಮ ಮನೆಗೆ ಇನ್ಕಮ್ ಬರುತ್ತೆ, ಪ್ರತಿಯೊಂದು ಕೂಡ ಒಂದು ಬುಕ್ಕಲ್ಲಿ ಬರ್ದಿಡೋದು ನನ್ನ ಅಭ್ಯಾಸ. ಹಾಗಾಗಿ ನೈಟ್ ಬರೆಯೋದು ಮರ್ತೋಗಿದೆ ಅಂದ್ಬಿಟ್ಟು ಇಲ್ಲಿ ಕ್ಲೀನ್ ಮಾಡೋಕೆ ಬಂದಾಗ ನೆನಪಾಯ್ತು, ಬರ್ದಿಲ್ವಲ್ಲ ಅಂದ್ಬಿಟ್ಟು. ಸರಿ ಅಂತ ಹೇಳಿ ಅದನ್ನೇ ಪಟ ಪಟ ಅಂತೆಲ್ಲ ಬರ್ದಿಟ್ಬಿಟ್ಟು, ಏನು ಡೇಟ ನೆನಪಾಗ್ತಿಲ್ಲ ಫ್ರೆಂಡ್ಸ್ ನನಗೆ, ಡೇಟ್ನೆಲ್ಲ ನೆನ್ಪು ಮಾಡ್ಕೊಂಡು ನೆನ್ನೆ ಮಾಡೋದೆಲ್ಲ ಯೋಚನೆ ಮಾಡಿ ಯೋಚನೆ ಮಾಡಿ ಬರೆದು ಎಲ್ಲ ಎತ್ತಿಟ್ಬಿಟ್ಟು ಕ್ಲೀನಾಗಿ ಗುಡ್ಸ್ಕೊಬಿಟ್ಟೆ. ಅದೇ ಕೈಯಲ್ಲಿ ಮನೆ ಕೂಡ ಗುಡ್ಸ್ಕೊಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಬೆಡ್ ಕ್ಲೀನ್ ಮಾಡಿಬಿಟ್ಟು ಹಂಗೆ ನೆಕ್ಸ್ಟ್ ಪಟಪಟ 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 ಕರಕರ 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 ಅಂತ ಎಲ್ಲ ಮನೆಯೆಲ್ಲ ಕ್ಲೀನಾಗಿ ಗುಡ್ಸ್ಕೊತಿದ್ದೀನಿ. ನಮ್ಮ ಮನೇಲಿ ಏನು ಕಸ ಇರಲ್ಲ ಫ್ರೆಂಡ್ಸ್, ಹಂಗೆ ಅನ್ಕೊಂಡು ಗುಡ್ಸ್ಕೊಂತಿರ್ಬೇಕು ಅಷ್ಟೇ.
ಇವಾಗ ನಾವು ಮನೆಯೆಲ್ಲ ಕ್ಲೀನ್ ಮಾಡಾಗಿದೆ ಫ್ರೆಂಡ್ಸ್. ಇವಾಗ ನಾವು ಕ್ಲೀನ್ ಆಗುವಂಥ ಸಮಯ. ಫಸ್ಟು ಈ ತಲೆಗೆ ಫಸ್ಟ್ ಎಣ್ಣೆ ಹಾಕೋಬೇಕು ಫ್ರೆಂಡ್ಸ್. ಯಾಕಂತಂದರೆ ಊರಲ್ಲಿ 4 ದಿನ ಇದ್ದನಾ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ 5 ದಿನ ಇದ್ದೆ. ಸೊ 5 ದಿನ 4 ದಿನ ತಲೆ ಸ್ನಾನ ಮಾಡಿದ್ದೀನಿ, ಒಂದೇ ದಿನ ತಲೆ ಸ್ನಾನ ಮಾಡಿದೆ ಅಷ್ಟೇ. ಮಾಮೂಲಿ ಮೈಗೆ ಸ್ನಾನ ಮಾಡೋದು ಬೇರೆ ಫ್ರೆಂಡ್ಸ್, ತಲೆಗೆ ಡೈಲಿ ಸ್ನಾನ ಮಾಡಿದ್ರೆ ಕೂದಲು ಫುಲ್ ಡ್ಯಾಮೇಜ್ ಆಗಿಬಿಡುತ್ತೆ. ತಲೆಗೆ ಆ ಥರ ಸ್ನಾನ ಮಾಡಬಾರ್ದು. ಬಟ್ ಊರಬ್ಬ ಅನ್ನೋ ಕಾರಣಕ್ಕೆ ಒಂದೊಂದು ಟೈಮು ದೇವ್ರಿಗೆ ಪೂಜೆಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ನಾನು ತಲೆ ಸ್ನಾನ ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದೀನಿ. ತಲೆ ಘಮ್ ಅಂತಿದೆ ಫ್ರೆಂಡ್ಸ್, ಎಷ್ಟು ಘಮ್ ಅಂತಿದೆ ಅಂದರೆ ಅಷ್ಟು ಘಮ್ ಅಂತ ಇದೆ. ಶ್ಯಾಂಪು ಸ್ಮೆಲ್ಲು, ಕಾರ್ತಿಕ ಸೀಗೆಕಾಯಿ ಹಾಕೋದು ನಾನು, ಸೀಗೆಕಾಯಿಯೇ ಹಾಕೋದು. ಯಾವಾಗಾದ್ರೂ ಒಂದು ಟೈಮ್ ಶ್ಯಾಂಪು ಹಾಕ್ತೀನಿ ಅಷ್ಟೇ, ಬಿಟ್ಟರೆ ಆಲ್ಮೋಸ್ಟ್ ಆಲ್ ಸೀಗೆಕಾಯಿ ಹಾಕಿದ್ದು. ಈ ಬಳೆ ದಡಮ್ ಬುಡಮ್ ದಡಮ್ ಬುಡಮ್ ಅಂತೈತೆ ಫ್ರೆಂಡ್ಸ್. ನಂಗೆ ಈ ಥರ ಸೌಂಡ್ ಬಂದ್ರೇ ಆಗಲ್ಲ, ಇನ್ನೊಂದು ಸೌಂಡ್ ಬಂದರೂ ಆಗಲ್ಲ, ಅಥವಾ ತಲೆ ಮಲ್ಕೋಬೇಕಾದ್ರೆ ಇದು ಒತ್ತಿದ್ರೂ ಆಗೋದಿಲ್ಲ. ಅದಕ್ಕೆ ನಾನು ಸಿಂಪಲಾಗಿ ಒಂದು 3-4 ಬಳೆ ಹಾಕ್ಕೊತಿದ್ದೆ. ಇವಾಗ ಇದು ಬಿಚ್ಚಬೇಕು. ಫುಲ್ ವೀಡಿಯೋ ಮಾಡ್ತಿದ್ರು ದಡಮ್ ಬುಡಮ್ ಅಂತಲೇ ಐತೆ, ವಾಯ್ಸ್ ಓವರ್ ಕೊಟ್ಟರು ದಡಮ್ ಬುಡಮ್ ಅಂತಲೇ ಐತೆ. ಸೊ ಅದನ್ನು ಫಸ್ಟು ಚೇಂಜ್ ಮಾಡ್ಬೇಕು ನಾವು. ಇವಾಗ ಫಸ್ಟು ತಲೆಗೆ ಎಣ್ಣೆ ಇಟ್ಬಿಟ್ಟು ಒಂದು 5 ನಿಮಿಷ ಮಸಾಜ್ ಮಾಡಿಬಿಟ್ಟು ಗಂಟು ಹಾಕ್ಕೊಬಿಡೋಣ. ಈವ್ನಿಂಗ್ ತಲೆ ಬಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಈವ್ನಿಂಗ್ ಆಗೋಗಿದೆ ಫ್ರೆಂಡ್ಸ್, ಈವ್ನಿಂಗ್ 4:30 ಆಗಿದೆ. ಇನ್ನೇನು ಈವ್ನಿಂಗ್ ಇಲ್ಲ, ಒಂದು 6 ಗಂಟೆ ಹಂಗೆ ತಲೆ ಬಚ್ಕೊಳ್ಳೋಣ ಅಂದ್ಕೊಂಡು. ಸೊ ಇವಾಗ ತಲೆಗೆ ಎಣ್ಣೆ ಇಕ್ಕೊಂತಿದ್ದೀವಿ. ಈ ಸ್ಟೈಲ್ ವೀಡಿಯೋ ಫ್ರೆಂಡ್ಸ್, ನಮ್ಮ ಅತ್ತೆ ನಮ್ಮ ಅಜ್ಜಿ ಎಲ್ಲ ಇದ್ರು, ಮಸ್ತಾಗಿತ್ತು. ಅದು ವ್ಲಾಗ್ ಮಾಡಿಲ್ಲ ನಾನು ಅಷ್ಟೇ. ನಾನು ನೋಡತ್ತೆ ಈ ಥರ ಹಿಂಗೈತೆ ಕೂದಲು ಅಂತಂದರೆ ನಮ್ಮ ಮನೇಲಿ ಕಟ್ ಮಾಡೋಳೆ ಅಮ್ಮ ಅಂತ ಹೇಳ್ಬಿಟ್ರು. ನಮ್ಮ ಅತ್ತೆ ಕಟ್ ಮಾಡಲ್ಲ ಭವಾನಿ, ಕಟ್ ಮಾಡಿರಲ್ಲ ಅಂತ ನಮ್ಮ ಅತ್ತೆ. ನಮ್ಮ ಅಜ್ಜಿ ಕಟ್ ಮಾಡಲ್ಲ ಸುಮ್ಮನೆ ಎಲ್ಲ ಊಸೋಗೈತೆ ಅಂತ ನಮ್ಮ ಅಜ್ಜಿ. ನಾನು ಕಟ್ ಮಾಡ್ತೀನಿ ಅತ್ತೆ, ಯಾವಾಗ ನಾನು ಕಟ್ ಮಾಡಿ ನೋಡಿದ್ದೆ ನೀನು, ನಾನು ಕಟ್ ಮಾಡಿಲ್ಲ ಅಂತ. ನಾನು ನಮ್ಮ ಅತ್ತೆ ಕಟ್ಟೇ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಇಲ್ಲಮ್ಮ ಕಟ್ ಮಾಡೋಳೆ ಅಂದ್ರೂ ಯಾರೂ ನಂಬಿಲ್ಲ ಫ್ರೆಂಡ್ಸ್. ಸಖತ್ ಕಾಮಿಡಿಯಾಗಿತ್ತು, ವ್ಲಾಗೇ ಮಾಡಿಲ್ಲ ಆ ಟೈಮಲ್ಲಿ. ಏನೋ ಹಂಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದದು. ಸ್ನಾನ ಮಾಡ್ಕೊಂಬಂದಾಗ ಕೂದಲು ಬಂದು ಕೂತ್ಕೊಬಿಟ್ಟಿತ್ತು.
ನಮ್ಮ ಅಜ್ಜಿ ಹತ್ರ ಬಂದು ನೋಡ್ಬಿಟ್ಟು ಏ ಕಟ್ ಮಾಡಿಲ್ಲ ಅಂತಾರೆ. ಮಸ್ತಾಗಿತ್ತು ಫ್ರೆಂಡ್ಸ್. ಸೊ ಇವಾಗ ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿ ಮಸಾಜ್ ಮಾಡ್ಕೋಬೇಕು. ತಲೆಗೆ ಎಣ್ಣೆ ಹಾಕ್ಕೊಳ್ಳೋ ಮೂಡಿಲ್ಲ, ತಲೆ ಘಮ್ ಅಂತಿದ್ರೆ ಆ ಸ್ಮೆಲ್ ನಂಗೆ ತುಂಬ ಇಷ್ಟ. ಬಟ್ ಹಂಗೆ ಬಿಟ್ಟರೆ ಡ್ಯಾಂಡ್ರಫು ಜಾಸ್ತಿಯಾಗಿ ತಲೆ ಕೂದಲೆಲ್ಲ ಫುಲ್ ಡ್ಯಾಮೇಜ್ ಆಗೋಗ್ತೈತೆ ಫ್ರೆಂಡ್ಸ್. ನಿಜ ಮುಖ ಒಂದೇ ವಾರಕ್ಕೆ ಎಷ್ಟು ಕಪ್ಪಾಗಿದೆ ಗೊತ್ತಾ ನನಗೆ. ಅಂದರೆ ಇಲ್ಲಿ ಮನೆ ಒಳಗೆ ನೆರಳಲ್ಲೇ ಇರ್ತೀನಲ್ವ, ಅಲ್ಲಿ ತುಂಬ ಬಿಸಿಲು, ಆ ಬಿಸಿಲಲ್ಲಿ ಹಬ್ಬದಲ್ಲಿ ಫುಲ್ಲು ಡಸ್ಟು ಧೂಳು ಗಾಬು ಎಲ್ಲ ಬಿದ್ದು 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 ಮುಖ ಎಲ್ಲ ಕಪ್ಪಗಾಗ್ಬಿಟ್ಟಿದ್ದಾವೆ. ಸೊ ಮೇಯ್ನ್ ಇಡಬೇಕಾಗಿರೋದು ನಾವು ತಲೆ ಬುಡಕ್ಕೇ. ಸೊ ನಾವು ಪಟ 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 ಅಂತ ಎಣ್ಣೆ ಹಾಕ್ಕೊಬಿಡೋಣ ಇಲ್ಲಿ ತಲೆಗೆ. ಓಕೆ ಫ್ರೆಂಡ್ಸ್, ನಾವು ತಲೆ ಎಲ್ಲ ಕ್ಲೀನಾಗಿ ಬಾಚ್ಕೊಂಡು ಗಂಟಾಕೊಂಡಾಗಿದೆ. ನಾನು ಜಾತ್ರೆಯಲ್ಲಿ ವೀಡಿಯೋ ತೋರಿಸ್ತಿದ್ದೀನಿ, ನೋಡಿರ್ತೀರ. ಆದರೆ ನಿಮಗೆ ಗೊತ್ತಿಲ್ಲ ಜಾತ್ರೆ ನಾನು ಏನು ತೊಗೊಂಡಿದ್ದೀನಿ ಅಂತ. ಸೊ ಜಾತ್ರೆಯಲ್ಲಿ ಫ್ರೆಂಡ್ಸ್ ಸಾಮಾನುಗಳು ಬಂದಿತ್ತು, ಹೆಣ್ಮಕ್ಳು ಬೇಕಾಗಿರೋದು ಬಂದಿತ್ತು, ಕಮ್ಮಿ ಅಂಗಡಿಗಳೇ ಬಟ್ ಬಂದಿತ್ತು. ಆದರೆ ನಾನು ತೊಗೊಂಡಿರೋದು ಇದೊಂದೇ ಒಂದು, ಏನಿದು butterfly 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 where are you going. So ಈ ಥರದೊಂದು ಬಟರ್ಫ್ಲೈ ಕ್ಲಿಪ್ ತೊಗೊಂಡಿದ್ದೀನಿ. ಇದೊಂದೇ ಫ್ರೆಂಡ್ಸ್ ನನಗೆ ಇಷ್ಟ ಆಗಿದ್ದು. ಇದು 10 ರೂಪಾಯಿ ಅಂತೆ, ಬಟ್ ಚೆನ್ನಾಗಿದೆ, ಫುಲ್ ಸ್ಟ್ರಾಂಗ್ ಆಗಿದೆ, ಗಟ್ಟಿ ಕೂಡ ಇದೆ. ಇನ್ನೊಂದು ದೊಡ್ಡದಿತ್ತು, ಅದು ತೊಗೊಳೋಣ ಅಂದ್ಕೊಂಡೆ. ಅದು 20 ರೂಪಾಯಿ ಹೇಳ್ತಾರೆ ಫ್ರೆಂಡ್ಸ್, ಯಾರು ತೊಗೋತಾರೆ? ಅದಕ್ಕೆ 10 ರೂಪಾಯಿ ಅಂದ್ಬಿಟ್ಟು ಈ ಕ್ಲಿಪ್ ತೊಗೊಂಡಿದ್ದೀನಿ. ಅಂದರೆ ಸೈಡ್ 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 ತೆಗ್ದ್ಬಿಟ್ಟು ಈ ಥರ ಹಾಕ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ಇದು ಒಂದು ತೊಗೊಂಡಿದ್ದೀನಿ. ಇದು ಒಂದು ಬಿಟ್ಟರೆ ನಾನು ಜಾತ್ರೆಯಲ್ಲಿ ಬೇರೆ ಏನೂ ತೊಗೊಂಡಿಲ್ಲ. ಆದರೆ ಊರ ಹಬ್ಬದಲ್ಲಿ ಇನ್ನೇನು ಬೇರೆ ಏನೂ ತೊಗೊಂಡಿಲ್ಲ. ದುಡ್ಡಿನ ಅಭಾವ ಫ್ರೆಂಡ್ಸ್, ಕಾಸಿಲ್ಲ ಏನಿಲ್ಲ, ಏನು ತೊಗೊಳೋದು ಅಂದ್ಬಿಟ್ಟು ಏನು ತೊಗೊಳಕ್ಕೆ ಹೋಗಿಲ್ಲ. ಹಬ್ಬದಲ್ಲೇ ಎಷ್ಟೆಲ್ಲ ಖರ್ಚಾಗೋದು ನಿಮಗೆ ಗೊತ್ತು, ಅದ್ರಲ್ಲಿ ಮತ್ತೇನು ಖರ್ಚು ಅಂದ್ಬಿಟ್ಟು ಮತ್ತೇನು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಇದು ಸ್ಪ್ರೈಟ್ ಜ್ಯೂಸ್ ಫ್ರೆಂಡ್ಸ್, ನೆನ್ನೆ ತೊಗೊಬಂದು ಇಟ್ಟಿದ್ರು, ನೆನ್ನೆಯಿಂದ ಕುಡಿ ಕುಡಿ ಅಂತಲೇ ಅವರೇ. ನಾನು ಗುರುವಾರ ಅಂದ್ಬಿಟ್ಟು ಹಬ್ಬದ ದಿನ ಅಂದ್ಬಿಟ್ಟು ಚಿಕನ್ ಮಟನ್ ಏನೂ ತಿನ್ನೋಕೆ ಹೋಗಿಲ್ಲ. ನಿಮಗೂ ಗೊತ್ತು ಭವಾನಿ ಗುರುವಾರ ಗುರುವಾರ ಏನೂ ತಿನ್ನೋಕೆ ಹೋಗಲ್ಲ ಅಂದ್ಬಿಟ್ಟು. ಸೊ ಹಾಗಾಗಿ ತಿಂದಿರಲಿಲ್ಲ, ಗುರುವಾರ ತಿಂದಿಲ್ಲ, ತಂಗಳು ತಿಂದಿದ್ದೀನಿ ಫ್ರೆಂಡ್ಸ್. ಗುರುವಾರ ಮಾಡಿದ್ದೀನ, ಶುಕ್ರವಾರ ತಿಂದ್ಬಿಟ್ಟು ಬಂದಿದ್ದು. ಕಬಾಬ್ ನಾನೇ ಮಾಡಿದ್ದೆ, ತಿಂದಿಲ್ಲ ಬಿಟ್ಟರೆ ನಾನೇ ಎಲ್ಲ ಮಾಡಿದೆ. ಚಿಕನ್ ಫ್ರೈ, ಮಟನ್ ಫ್ರೈ ಮಾಡಿದ್ದೆ, ಮಟನ್ ಗ್ರೇವಿ ಮಾಡಿದ್ದೆ, ಆಮೇಲೆ ಇನ್ನೊಂದೇನಪ್ಪ ಕಬಾಬ್ ಮಾಡಿದ್ದೆ, ಪಾಯಸ. ಸೊ ಅಡುಗೆಗಳೆಲ್ಲ ಮಾಡಿದ್ದೆ. ಅಷ್ಟು ಜನಕ್ಕೆ ಮಾಡೋಷ್ಟು ನಾನು ಕಲ್ತ್ಬಿಟ್ಟಿದ್ದೇನೆ ಅಂತ ನನಗೆ ಖುಷಿ ಆಯಿತು. ತಿಂದ್ಬಿಟ್ಟು ಎಲ್ಲರೂ ಚೆನ್ನಾಗಿದೆ ಅಂತಲೂ ಹೇಳಿದ್ರು. ಹಾಗಾಗಿ ತುಂಬ ಖುಷಿ ಆಯಿತು ಫ್ರೆಂಡ್ಸ್ ನನಗೆ. ಇದನ್ನು ಚಿಕನ್ ಮಟನ್ ತಿಂದಿದ್ಯಾ ನೆನ್ನೆ, ಸ್ವಲ್ಪ ಕುಡಿ ಅಂತ ನಮ್ಮ ಮನೇಲಿ ಕೊಡ್ಸಿದ್ರು, ಬಟ್ ನಾನು ಕುಡ್ದಿಲ್ಲ ಫ್ರೆಂಡ್ಸ್. ಪುಸ್ ಅಂತ ಕಳಿ ಬೇರೆ ಬರ್ತಿದೆ.
ಇದು ಏನಂದರೆ ನನಗೆ ಇದರ ಜ್ಯೂಸ್ ಎಲ್ಲ ನಂಗೆ ಕುಡಿಯೋಕ್ಕೆ ಇಷ್ಟ ಆಗೋದಿಲ್ಲ. ಚೆನ್ನಾಗಿರುತ್ತೆ ಕುಡಿಯೋ ಇಷ್ಟ, ಬಟ್ ಕುಡಿಯಲ್ಲ ಫ್ರೆಂಡ್ಸ್. ಯಾಕಂದರೆ ಈ ಥರದ್ದೆಲ್ಲ ಕುಡಿಬಾರ್ದು ಹೆಣ್ಮಕ್ಳಿಗೆ. ಇವಾಗಲೇ PCOD, PCOS, ನೀರು ಕಟ್ಟಿ ಏನೇನೋ ಹೇಳ್ತಾರೆ ಈ ಜ್ಯೂಸ್ಗಳಿಂದ, ಮತ್ತು ಐಟಮ್ಗಳೆಲ್ಲ ತಿಂದರೆ, ಜಂಕ್ ಫುಡ್ಸ್ ಎಲ್ಲ ತಿಂದರೆ. ಹಾಗಾಗಿ ತಿನ್ನಲ್ಲ. ನೀವು ಕೇಳ್ಬೋದು, ಪಾನಿಪುರಿ ಗೋಬಿ ಮಂಚೂರಿಯಲ್ಲಿ ಏನು ಬರಲ್ಲ ಭವಾನಿ ಅಂತ ಅಂದ್ಬಿಟ್ಟು. ಬಾಯಿ ಸುಮ್ಮನೆ ಇರಲ್ಲ ಫ್ರೆಂಡ್ಸ್. ಅನ್ಕೊತೀನಿ ತಿನ್ನಲೇಬಾರ್ದು ಅಂತ, ಬಟ್ ನನ್ನ ಕೈಲಿ ನಿಜವಾಗ್ಲೂ ಆಗಲ್ಲ, ಹಂಗಾಗಿ ತಿಂದ್ಬಿಡ್ತೀನಿ. ಸೊ ಇಷ್ಟು. ಇವಾಗ ಸಂಜೆ ನಾವು ತಲೆ ಬಾಚ್ಕೊಂಡು ರೆಡಿ ಆಗಿಬಿಟ್ಟು ಮತ್ತೆ ಬರ್ತೀವಿ.
ನೋಡಿ ಫ್ರೆಂಡ್ಸ್, ಇದು ಊರಿಗೆ ಹೋಗ್ಬೇಕಾದ್ರೆ ಹಾಕಿರೋ ರಂಗೋಲಿ. ಮತ್ತೆ ಬಂದು ಶುಕ್ರವಾರ ಬಂದಿದ್ದು, ಸಂಜೆ ಬಂದಿದ್ದು. ಸೊ ಶನಿವಾರ ನಾನು ಬೆಳಗ್ಗೆ ಎದ್ದಿದ್ದು ಲೇಟ್ ಅಂದ್ಬಿಟ್ಟು ಸಂಜೆ ಮಾಡೋಣ ಅಂದ್ಕೊಂಡು ಫಸ್ಟ್ ನಾನು ರೆಡಿ ಆಗಿಬಿಟ್ಟು ನೆಕ್ಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಹೋಗ್ಬಿಟ್ಟು ಬಾಗ್ಲೆಲ್ಲ ಕ್ಲೀನಾಗಿ ಪಟ ಪಟ ಚಕ ಚಕ ಅಂತ ಗುಡ್ಸ್ಕೊತಿದ್ದೀನಿ. ಆ ರಂಗೋಲಿ ತ್ಯಾವದಲ್ಲಿ ಹಾಕಿರೋ ಕಾರಣ ಎಷ್ಟು ಚೆನ್ನಾಗಿದೆ ನೋಡಿ ಇನ್ನೂ. ಆದರೆ ನಾನು ರಂಗೋಲಿ ಹಾಕಿದಾಗೆಲ್ಲ ಫ್ರೆಂಡ್ಸ್ ನಮ್ಮ ಮನೆ ಹತ್ರ ಒಬ್ರು ಬಂದ್ಬಿಟ್ಟು ಚಾಕ್ ಪೀಸಲ್ಲಿ ಹಾಕಬೇಡ, ಕಷ್ಟ ಬಿಡುತ್ತೆ, ಚಾಕ್ ಪೀಸಲ್ಲಿ ಹಾಕಬೇಡ ಅಂತಾರೆ ಫ್ರೆಂಡ್ಸ್. ನಾನು ಚಾಕ್ ಪೀಸಲ್ಲಿ ಹಾಕಲ್ಲ, ರಂಗೋಲಿಯಲ್ಲೇ ಹಾಕೋದು. ಬಟ್ ನಾನು ಸ್ವಲ್ಪ ಸಣ್ಣಗೆ ಹಾಕೋ ಕಾರಣ ಅವ್ರು ಯಾವಾಗಲೂ ಚಾಕ್ ಪೀಸಲ್ಲಿ ಹಾಕ್ತೀನಿ ಅಂತ ಅನ್ಕೊಂಡು ಪಾಪ ಬಂದು ಅವಾಗ ಅವಾಗ ಕೇಳ್ತಾ ಇರ್ತಾರೆ. ನಾನು ಇಲ್ಲ ಅಕ್ಕ, ನಾನು ಇವತ್ತು ಏನೋ ರಂಗೋಲಿ ಪುಡಿಯಲ್ಲೇ ಹಾಕೋದು, ಚಾಕ್ ಪೀಸಲ್ಲಿ ಹಾಕಲ್ಲ ಹಾಕಲ್ಲ ಅಂತ ಹೇಳ್ತಾ ಇರ್ತೀನಿ. ಫೈನಲಿ ಫ್ರೆಂಡ್ಸ್ ಎಲ್ಲ ಗುಡ್ಸ್ಕೊಂಡು ಕ್ಲೀನಾಗಿ ಮಾಪ್ ಹಾಕ್ತಾ ಇದ್ದೀನಿ. ಮಾಪು ಸ್ವಲ್ಪ ಏನು ದೂರ ದೂರ ಆ ಕಡೆಯಿಂದ ಫುಲ್ ನಮ್ಮ ಮನೆ ಹತ್ರ ಫುಲ್ಲು ಹಾಕ್ಕೊತೀನಿ, ವರಾಂಡ ಫುಲ್ಲು. ಕಾರಣ ಬಂದ್ಬಿಟ್ಟು ಮನೆ ಒಳಗೆ ಬಂದರೆ ಮತ್ತೆ ಡಸ್ಟ್ ಹೋಗೋ ಬರಬಾರ್ದು ಅನ್ನೋ ಕಾರಣಕ್ಕೆ ಆ ಥರ ಮಾಡ್ಕೊತೀನಿ. ಇವತ್ತು ಒಂದಿನ ಒಂದು ಏನೋ ಬ್ಯೂಟಿಫುಲ್ ಆಗಿ ರಂಗೋಲಿ ಹಾಕೋಣ ಅನ್ಕೊಂಡೆ, ಬಟ್ ಅದು ಬ್ಯೂಟಿಫುಲ್ ಆಗಿ ಬಂದಿಲ್ಲ ಫ್ರೆಂಡ್ಸ್. ಯಾವ ಥರ ಬಂದಿದೆ ನೀವೇ ನೋಡಿ, ಸಖತ್ ಕಾಮಿಡಿಯಾಗಿ ಬಂದಿದೆ. ಬಟ್ ರಂಗೋಲಿ ಹಾಕಿದ್ಮೇಲೆ ಮತ್ತೆ ಅಡಿಸ್ಬಾರ್ದು ಅನ್ನೋ ಕಾರಣಕ್ಕೆ ಹಾಗೆ ಇಟ್ಟಿದ್ದೀವಿ. ಏನೋ ಹಾಕ್ಬೇಕಾದ್ರೆ ಚೆನ್ನಾಗಿದೆ ಅಂತ ಅನ್ನಿಸ್ತು ಫ್ರೆಂಡ್ಸ್. ಕನ್ಫ್ಯೂಷನ್ನು ಆಯಿತು, ಆದ್ರೂ ಹೆಂಗೋ ನಂಗೆ ಹಾಕಿದ್ದೀನಿ ನೋಡಿ ಹೆಂಗೆ ಬಂತು ಏನು ಕತೆ ಅಂದ್ಬಿಟ್ಟು.
ಫೈನಲಿ ಫ್ರೆಂಡ್ಸ್, ಮೈ ತುಂಬ ಅಲ್ಲ ಅಲ್ಲ ಮುಖದ ತುಂಬ ಪೌಡ್ರನ್ನ ಹಾಕ್ಕೊಂಡು ಬಂದು ನಿಂತ್ಕೊಬಿಟ್ಟಿದ್ದೀನಿ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ಟು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆದಿದ್ದೆ, ಜೋಡಿಸ್ಬೇಕಿತ್ತು, ಜೋಡಿಸ್ಬಿಟ್ಟು ಎಲ್ಲ ಕೆಲಸ ಆಯಿತು, ಪ್ರತಿಯೊಂದು ಕೂಡ ಕಂಪ್ಲೀಟ್ ಆಯಿತು. ನಮ್ಮ ಮನೆಯವ್ರು ಬಂದಿದ್ರು ಫ್ರೆಂಡ್ಸ್ ಇವಾಗ ತಾನೇ 7 ಗಂಟೆ ಟೈಮು. ಸೊ ಬಂದಿದ್ರು ಅವರು, ವ್ಲಾಗ್ ಮಾಡೋಣ ಅಂದರೆ ಕರೆಂಟ್ ಇರಲಿಲ್ಲ. ಜಸ್ಟ್ ನಾವು ಕೇಮ್ ಕರೆಂಟ್. ಕರೆಕ್ಟಾಗಿ ಮಾತಾಡಿದ್ದೀನಿ ಫ್ರೆಂಡ್ಸ್ ಇಂಗ್ಲೀಷು. ಸೊ ಇವಾಗ ತಾನೇ ಬಂದಿದೆ, ಹಾಗಾಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡ್ತಿದ್ದೀನಿ ಫ್ರೆಂಡ್ಸ್. ಸ್ಟಾರ್ಟ್ ಅಲ್ಲ, ಕಂಟಿನ್ಯೂ ಮಾಡ್ತಿದ್ದೀನಿ. ಮತ್ತು ನೋಡೋಣ ಅವ್ರು ಬಂದಮೇಲೆ ಏನು ಕತೆ ಅಂದ್ಬಿಟ್ಟು. ಬೆಳಗ್ಗೆ ಮಾಡಿರೋದೇ ಟೊಮೆಟೊ ಗೊಜ್ಜಿದೆ, ಹಾಗಾಗಿ ಅದಕ್ಕೇ ಮುದ್ದೆ ಮಾಡ್ಕೊಬಿಡೋಣ ಅಂದ್ಕೊಂಡಿದ್ದೀನಿ. ಸೊ ಮುದ್ದೆ ಮಾಡೋದು ಅನ್ನ ಮಾಡೋದು ನೋಡೋಣ. ಇವಾಗ ಇಷ್ಟು ಕೆಲಸ ನಮ್ಮದು ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಇವಾಗ ನಾವು ಊಟ ಮಾಡಬೇಕು. ಊಟ ಮಾಡಿ ಇವ್ರದ್ದು ಊಟ ಆಗ್ಬಿಡ್ತು, ಆಲ್ರೆಡಿ ತಿಂದ್ಬಿಟ್ರು ಇವರು. ನಾನು ಇವಾಗ ಊಟ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪಾಪ ಹೆಂಗಿತ್ತು ಊಟ?
ಏನು ನೀನು ಮಾಡಿದ್ದ?
Yes of course.
ಏನು ಮಾಡಿದ್ದೆ?
ನಾವು ಟೊಮೆಟೊ ಗೊಜ್ಜು ಮಾಡಿ ಅನ್ನ ಮಾಡಿದ್ವಿ.
ನಾನು ಟೊಮೆಟೊ ಗೊಜ್ಜು ತಿಂದಿಲ್ಲ.
ಸರಿ, ಏನು ತಿಂದ ಚೆನ್ನಾಗಿತ್ತಾ?
ಹ್ಞೂ, ಬರೀ ಎಲ್ಲ ಚೆನ್ನಾಗಿತ್ತು.
Thank you Baba, thank you for your compliments. ತೊಟ್ಟು ಬೆನ್ನು ಹೊಡಿಬೇಡ, ತೊಟ್ಟು.
ಫ್ರೆಂಡ್ಸ್, ಇಲ್ಲಿ ನೋಡಿ, ಏನಂತಾರೆ ಇದನ್ನು, ಶಾವಿಗೆ ಅಂತಾರ, ಶಾವಿಗೆ ಥರ ಸಣ್ಣಗಿದೆ ಇದು. ಸೊ ಇದರಲ್ಲಿ ಇದನ್ನ ಹಾಲು ಹಾಕ್ಬಿಟ್ಟು, ಹಾಲು ಸಕ್ಕರೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಇದು ಸಕ್ಕತ್ತಾಗಿರುತ್ತೆ, ಸೇಮ್ ಪಾಯಸ ಥರನೇ ಇರುತ್ತಂತೆ. ತೊಗೊಬಂದಿದ್ದಾರೆ, ಇದು ಮಾಡ್ಕೊಂಡು ತಿನ್ನಬೇಕು. ನಾಳೆ ಮಾಡೋಣ, ನಾಳೆ ನೋಡೋಣ ಹೇಗೆ ಬರ್ತೀನೋ ಕತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಅನ್ನ ಇದೆ ನೋಡಿ, ಅವ್ರು ತಿಂದಿದ್ದಾರೆ, ತಿಂದ್ಬಿಟ್ಟಿದ್ದಾರೆ ಅವರು. ನಾನು ಒಬ್ಬಳೇ ಬಿಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಅವ್ರು ಇವತ್ತು, ನೋಡಿದ್ರಾ? ಅದಕ್ಕೆ ನಂಬಕ್ಕೆ ಹೋಗೋದಿಲ್ಲ. ಇವತ್ತು ಬೇರೆ ಲೈವ್ ಹೋಗಿದ್ದೆ ನಾನು 7 ಗಂಟೆಯಿಂದ 9 ಗಂಟೆ ಟೈಮ್ ಇವಾಗ. ಸೊ ಇಷ್ಟೊತ್ತು ತನಕ ಲೈವಲ್ಲಿದ್ದು ಇವಾಗ ತಾನೇ ಮತ್ತೆ ನಾವು ಊಟ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಅವ್ರು ತಿಂದರು, ಪಾಪ ಹೊಟ್ಟೆ ಹಸ್ತಿತ್ತಂತೆ. ನಾನು ಲೈವ್ಗೆ ಹೋಗ್ಬೇಕಂದ್ಬಿಟ್ಟು 5 ಗಂಟೆಗೆ ಊಟ ಮಾಡ್ಕೊಬಿಟ್ಟೆ ಇವತ್ತು. ಊಟ ಅಂದರೆ ಮಧ್ಯಾಹ್ನ ತಿಂದಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ನಾನು ನೈಟ್ ತಿಂದಿದ್ದು, ಸಾರಿ ಸಂಜೆ ತಿಂದಿದ್ದು. ಹಂಗಾಗಿ ಇಷ್ಟು ಕತೆಗಳು ಫ್ರೆಂಡ್ಸ್. ಇವತ್ತು ಊಟ ಮಾಡ್ಕೊಬಂದು ಮತ್ತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅವ್ರನ್ನ ತೋರಿಸೋಣ ಅಂತಂದರೆ ಅಷ್ಟು ಬೇಗ ಹೋಗಿ ಮಲಗಿದ್ದಾರೆ. ಅಟ್ಲೀಸ್ಟ್ ನಾವು ತಿಂದುಬಿಟ್ರೆ ಅವ್ರು ಬರ್ತಾರೆ. ಸೊ ತಿಂದ್ಬಿಟ್ಟು ಮತ್ತೆ ಬಂದು ನಿಮ್ಮನ್ನು ಮೀಟ್ ಆಗ್ತೀವಿ.
ನೈಟು ವ್ಲಾಗ್ ಮಾಡೋದೇ ಮರ್ತೋಗಿದ್ದೀನಿ ಫ್ರೆಂಡ್ಸ್. ನೈಟ್ ಮಾಡಿದ್ನಾ, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮರ್ತ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ವಿ ತಿಂದ್ಬಿಟ್ಟು ಚೆನ್ನಾಗಿ. ಸೊ ಹಂಗಾಗಿ ಬೆಳಗ್ಗೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಹಾಗಾಗಿ ಸರಿ ಕಂಟಿನ್ಯೂ ಮಾಡಿಬಿಟ್ಟು ಆಮೇಲೆ ಎಂಡ್ ಮಾಡೋಣ ಅಂದ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಬಟ್ಟೆಗಳೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಏನೂ ಮಾಡಿಲ್ಲ ಫ್ರೆಂಡ್ಸ್. ಫಸ್ಟು ಎದ್ದು ಮುಖ ತೊಳ್ಕೊಂಡು ನೆಕ್ಸ್ಟ್ ಹಂಗೆ ಬಟ್ಟೆ ಒಗೆಯಕ್ಕೆ ಹೋಗಿದ್ದೀನಿ. ಸೊ ಬಟ್ಟೆ ಒಗೆದ್ಬಿಟ್ಟು ನಿಧಾನವಾಗಿ ಹಾರಾಕ್ತಾ ಇದ್ದೀನಿ. ಯಾಕಂದರೆ ನಾನು ಫಾಸ್ಟ್ ಮಾಡಿದಾಗ ನಿಮಗೆ ಫಾಸ್ಟಾಗಿ ಅಂತ ಹೇಳ್ತೀನಿ, ಸ್ಲೋ ಮಾಡಿದಾಗ ಸ್ಲೋ ಅಂತ ಹೇಳ್ತೀನಿ. ಇದು ಮೀಡಿಯಮ್ ಫ್ರೆಂಡ್ಸ್, ಹೇಗಿದೆಯೋ ಹಾಗೆ, ಏನೋ ರಾ ವಿಡಿಯೋ ಅಂತ ಹೇಳ್ತಾರಲ್ಲ, ಸೊ ಆ ಥರ ಎತ್ತ ಹಾಕಿದ್ದೀನಿ. ಫಸ್ಟ್ ರೌಂಡ್ ಇದು ಅಲ್ಲ ಫ್ರೆಂಡ್ಸ್, ಸೆಕೆಂಡ್ ರೌಂಡ್ ಇದು. ಫಸ್ಟ್ ರೌಂಡ್ ಒಗ್ದು ಹಾರಾಕ್ಬಿಟ್ಟು ಹೋಗಿದ್ದೆ. ಇದು ಎರಡನೇ ರೌಂಡಲ್ಲಿ ಬಂದು ಬಟ್ಟೆಗಳಲ್ಲಿ ಒಗ್ದು ಹಾರಾಕ್ತಾ ಇದ್ದೀನಿ. ಬೆಳಗ್ಗೆ ಎಷ್ಟು ಅಂತಂದರೆ ಇವತ್ತು ಬಿಸಿಲು ಚೆನ್ನಾಗಿತ್ತು, ಸರಿ ಒಗ್ದಾಕೋಣ ಅಂತ ಕೂತ್ಕೊಂಡೆ. 10 ಗಂಟೆ ಕೂತ್ಕೊಂಡಿದ್ದಕ್ಕೆ ಕರೆಕ್ಟಾಗಿ 11:30 11:45 ತನಕ ಬಟ್ಟೆ ಒಗಿದ್ದೀನಿ ಫ್ರೆಂಡ್ಸ್. ಅಷ್ಟು ಬಟ್ಟೆಗಳಿತ್ತು, ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಇನ್ನು 2 ದಿನ ನಾನು ಸೈಲೆಂಟಾಗಿ ಇದ್ದಿದ್ರೆ ಬಟ್ಟೆಗಳು ಒಗೆಯಕ್ಕೆ ಹಾಕ್ತಾ ಯಾರನ್ನಾದ್ರೂ ಕರ್ಸ್ಬೇಕಿತ್ತು ಅಷ್ಟೇ. ಯಾಕಂದರೆ ನನ್ನ ಕೈಲಿ ಜಾಸ್ತಿ ಎಲ್ಲ ಒಗೆಯಕ್ಕೆ ಆಗಲ್ಲ. ಇವಾಗಲೇ ಒಗಿಯೋದಕ್ಕೆ ಸೊಂಟ, ಕೈ, ಕಾಲು, ಮಖ ಎಲ್ಲ ನೋವು ಬರ್ತಿತ್ತು. ಯಾಕಂತಂದರೆ ಜಾಸ್ತಿ ಬಟ್ಟೆ ಇತ್ತು ಫ್ರೆಂಡ್ಸ್. ಹಂಗಾಗಿ ಬಾಧೆ ಬಿದ್ದು ಕಷ್ಟ ಬಿದ್ದು ಹೆಂಗೋ ಒಗ್ದ್ಬಿಟ್ಟು ಇವಾಗೆಲ್ಲ ಬಟ್ಟೆಗಳು ಕೂಡ ಕ್ಲಿಪ್ ಹಾಕ್ತಾ ಇದ್ದೀನಿ. ವಿಡಿಯೋ ಆನ್ ಮಾಡೋದು ಆಫ್ ಮಾಡೋದು ಮಾಡ್ಕೊಂಡು ಫೈನಲಿ ನಮ್ಮ ಬಟ್ಟೆ ಒಗ್ಗಿರೋ ಕೆಲಸ ಮುಗ್ದಾಯಿತು.
ಫೈನಲಿ ಫ್ರೆಂಡ್ಸ್, ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಮನೆಯೆಲ್ಲ ಗುಡಿಸ್ಬಿಟ್ಟು ಬಟ್ಟೆಗಳೆಲ್ಲ ಒಗ್ದು ಹಾರಾಕ್ಬಿಟ್ಟು ಎಲ್ಲ ಕೆಲಸ ಮಾಡಿಬಿಟ್ಟು ಬಂದು ಕೂತ್ಕೊಂಡಿದ್ದೀನಿ. ಸೊ ನಾನು ನೈಟ್ ನಾನು ವ್ಲಾಗ್ನ ಎಂಡ್ ಮಾಡೋದು ಮರ್ತೋಗಿದ್ದೆ. ಹಾಗಾಗಿ ಮಾರ್ನಿಂಗ್ ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡೋಣ ಅಂದ್ಕೊಂಡು ಇವತ್ತು ಈ ಥರ ಕೆಲಸ ಮಾಡ್ಕೊಂಡಿದ್ದು. ಎಲ್ಲ ನೆನ್ನೆನೇ ವ್ಲಾಗ್ ಮಾಡಿರೋ ಕಾರಣ ಇವತ್ತು ಬಟ್ಟೆ ಒಗ್ದು ಹಾರಾಕೋದು ಮಾತ್ರ ತೋರಿಸಿದ್ದೀನಿ ನಿಮಗೆ. ಸೊ ಭವಾನಿ ಎಷ್ಟು ಫಾಸ್ಟ್ ಇದ್ದಾಳೆ ಅಂತಂದರೆ ಬೆಳಗ್ಗೆನೇ 10 ಗಂಟೆಗೆ ಎದ್ಬಿಟ್ಟೆ. ಸೊ 10 ಗಂಟೆಗೆ ಎದ್ಬಿಟ್ಟು 11:45 ಕರೆಕ್ಟಾಗಿ ಬಟ್ಟೆ ಒಣಗೋಕ್ಕೆ ಒಳಗೆ ಬರೋಷ್ಟರಲ್ಲಿ ಬಂದ ತಕ್ಷಣ ಹಂಗೆ ರೈಸ್ ಇಟ್ಬಿಟ್ಟು ತಿಂದುಬಿಟ್ಟು ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿ ಎಂಡ್ ಮಾಡೋಣ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಆಯಿತು, ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ಕೊತೀನಿ. ಇಲ್ಲಿ ತನಕ ಏನೇನೆಲ್ಲ ಆಯಿತು ಇಲ್ಲಿ ಮುಗೀತು. ಇವಾಗ ಹೋಗಿ ಸ್ನಾನ ಮಾಡ್ಕೊಬಂದು ಫ್ರೆಶ್ ಅಪ್ ಆಗ್ಬಿಟ್ಟು ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು. ಹಾಗೆ ನಮ್ಮ ನೆಕ್ಸ್ಟ್ ಸ್ಟೆಪ್ಗಳನ್ನು ಇಡ್ತಾ ಹೋಗೋಣ. ಸೊ ಅಲ್ಲಿ ತನಕ take care and bye. Next ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇತ್ತು ಅಂದರೆ ಲೈಕನ್ನು ಮಾಡಿ. ನಾಳೆ ವಿಡಿಯೋ ಸಿಗೋಣ. Take care and bye.